ನಮಗೆ ಮೆಂಟಲ್ ಆ್ಯಂಡ್ ಫೈನಾನ್ಷಿಯಲಿ ಪ್ರಾಬ್ಲಮ್ ಇದೆ, ಕ್ಷಮಿಸಿ ಅಂತ ಇಂಗ್ಲಿಷ್ನಲ್ಲಿ ಪತ್ರ ಬರೆದು ನವಜಾತ ಹೆಣ್ಣು ಶಿಶುವನ್ನು ಬುಟ್ಟಿಯಲ್ಲಿ ಬಿಟ್ಟು ಹೋಗಿರುವ ಘಟನೆ ಮುಂಬೈನಲ್ಲಿ ನಡೆದಿದೆ. ಪನ್ವೇಲ್ನ ಟಕ್ಕಾ ಪ್ರದೇಶದಲ್ಲಿ ಬಾಲಕಿಯರ ಅನಾಥಾಶ್ರಮದ ಹೊರಗೆ ಹೆಣ್ಣು ಶಿಶುವಿನ ಜೊತೆಗೆ ಬಾಟಲಿ, ಹಾಲಿನ ಪುಡಿಯ ಪ್ಯಾಕೆಟ್ ಮತ್ತು ಪತ್ರವನ್ನು ಇರಿಸಿ ಪರಾರಿಯಾಗಿದ್ದಾರೆ. ಮಗು ಅಳುತ್ತಿದ್ದುದನ್ನು ಗಮನಿಸಿದ ಸ್ಥಳೀಯರು ಮಗುವನ್ನು ರಕ್ಷಿಸಿ ಪೋಷಿಸಿದ್ದಾರೆ. ಸದ್ಯ ಮಗುವಿನ ಆರೋಗ್ಯ ಸ್ಥಿತಿ ಸ್ಥಿರವಾಗಿದ್ದು, ಪೊಲೀಸರು ಭಾರತೀಯ ನ್ಯಾಯ ಸಂಹಿತೆ ಮತ್ತು ಬಾಲ ನ್ಯಾಯ ಕಾಯ್ದೆಯ ಸಂಬಂಧಿತ ಸೆಕ್ಷನ್ಗಳ ಅಡಿಯಲ್ಲಿ ಈ ಕುರಿತು ಪ್ರಕರಣ ದಾಖಲಾಗಿದೆ. ಅಲಿಬಾಗ್ನಲ್ಲಿ ಮಕ್ಕಳ ಚಿಕಿತ್ಸಾಲಯಕ್ಕೆ ಹೆಣ್ಣು ಶಿಶುವನ್ನು ಸ್ಥಳಾಂತರಿಸಲಾಗಿದೆ.
या ठिकाणी आणलं होतं. बाई, तुम्ही या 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 बाई आहेत. आप जरा बताओ, कैसे आप लेके गए थे उनको?
बच्चे को भूख लगा था, दवाई खाना लेके गया, उसको गरम दूध करके पिलाया है। कैसी उसकी माँ बाप है, क्या पता नहीं चल रहा मेरे को। मैं भी एक माँ हूँ, बच्चे दादा बस।
तुम्हाला सारिक.